ತಾಳಿಕೋಟೆ ತಾಲೂಕಿನ ಬೆಕಿನಾಳ ಕಲಕೇರಿ ರಸ್ತೆಯು ಹದಗೆಟ್ಟಿದ್ದು ಎಂಟಿವಿ ನ್ಯೂಸ್ ವರದಿ ಮಾಡಿತ್ತು. ಅದರ ಸುದ್ದಿ ಕೇಳಿದ ಶಾಸಕರು ಸ್ಪಂದಿಸಿ ಜನಸಾಮಾನ್ಯರ ಪ್ರತಿನಿತ್ಯ ಓಡಾಡುವ ರಸ್ತೆಯಾಗಿದ್ದು ಇದು ಸುಧಾರಿಸುವುದು ನನ್ನ ಕರ್ತವ್ಯವಾಗಿದೆ ಎಂದು ಹೇಳಿದರು. ಬೆಕಿನಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವೀಂದ್ರ ಸುಧಾಕರ್ ಅವರು ನಮ್ಮ ಶಾಸಕರಿಗೆ ಮತ್ತು ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಅಭಿನಂದನೆ ತಿಳಿಸಿದರು. ಶಾಸಕರ ಈ ತುರ್ತು ಸೇವೆಗೆ ಕಲಕೇರಿ ಭಾಗದ ಜನರು ನಮ್ಮ ಶಾಸಕರು ಸರ್ಕಾರದ ಅನುದಾನ ಕೊರತೆ ಇದ್ದರೂ ಸಹ ಸಾಧ್ಯವಾದಷ್ಟು ಸ್ಪಂದಿಸುವ ಗುಣ ಹೊಂದಿದ್ದಕ್ಕಾಗಿ ನೆಚ್ಚಿನ ಶಾಸಕ ರಾಜುಗೌಡ ಪಾಟೀಲ್ ಅವರಿಗೆ ಸರ್ವ ಜನತೆಯ ಪರವಾಗಿ ಎಂಟಿವಿ ವಾಹಿನಿಯ ಅಭಿನಂದನೆ ಸಲ್ಲಿಸುತ್ತದೆ. ಮಾಂತೇಶ್ ಕಾಂಬ್ಳೆ.